ಬಸವ ಬಾರಯ್ಯ ಬಸವ ಬಾರಯ್ಯ ಮರ್ತ್ಯ ಲೋಕದೊಳಗೆ ಭಕ್ತರುಂಟು ಹೇಳಯ್ಯ, ಮತ್ತಾರು ಇಲ್ಲಯ್ಯ ಮತ್ತಾರು ಇಲ್ಲಯ್ಯ, ನಾನೊಬ್ಬನೇ ಭಕ್ತ, ಮಿಕ್ಕಿನ ಜನ ಲಿಂಗ ಲಿಂಗ ನೀನೇ ಅಯ್ಯ ಕೂಡಲ ಸಂಗಮದೇವ ಅನ್ನುವ ವಿಶಾಲ ದೃಷ್ಟಿಯನ್ನು ನೋಡಿದಾಗ ಬಸವಣ್ಣನವರ ಹೃದಯ ಎಂಥ ವಿಶಾಲವಾಗಿತ್ತು. ಪಾಡತಂ ಬಸವನುಜ್ವಲ ಮೂರ್ತಿಯ ಜಾಲಿಸುತ್ತೆ ಸೇವನರಂಗೆ ಜನ್ಮತತಿಯುಂಟೆ, ಜಡಸ್ಥಿತಿಯುಂಟೆ, ಪಾತಕ ಪ್ರಸರಮದುಂಟೆ, ಮದಂದತಿಯುಂಟೆ ಧಾತ್ರಿಯೋಳು. ಬಸವಾದಿ ಶರಣ ಶರಣೆಯನ್ನ ಸ್ಮರಿಸಿಕೊಳ್ಳುತ್ತಾ ಎಲ್ಲ ಪೂಜ್ಯರಲ್ಲಿ ಶರಣ ಸಮರ್ಪಿಸಿ ಇವತ್ತು ಈ ಅಭಿಯಾನದ ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಿರುವ ನಮ್ಮ ಘನತೆವೆತ್ತ ಮುಖ್ಯಮಂತ್ರಿಗಳು, ಅತಿ ಹೆಚ್ಚು ಕರ್ನಾಟಕದ ಬಡ್ಜೆಟ್ ಅನ್ನು ಮಂಡಿಸಿದ ಖ್ಯಾತಿಗೆ ಪಾತ್ರ ಆಗ್ತಾ ಇರುವಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರೇ, MB ಪಾಟೀಲ್ರವರೇ, ಶರಣ್ ಪಾಟೀಲ್ರವರೇ, ಪಾಟೀಲ್ರವರೇ, ಎಲ್ಲ ವೇದಿಕೆಯಲ್ಲಿರುವ ಎಲ್ಲ ಗಣ್ಯ ವ್ಯಕ್ತಿಗಳೇ, ಆತ್ಮೀಯರೇ, ತಾಯಿಂದಿರೇ, ಮಕ್ಕಳೇ, ಇಂದು ನಾವೆಲ್ಲರೂ ಕೂಡ ಒಂದು ತಿಂಗಳಿಂದ ನಡೆದು ಬಂದಂತಹ ಬಸವ ಸಂಸ್ಕೃತಿ ಅಭಿಯಾನದ ಸಮಾರೋಪ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತಹ ಅವರು ಈ ಸಂಸ್ಕೃತಿಗೆ ಅಥವಾ ಬಸವಣ್ಣನವರ ವಿಚಾರಗಳಿಗೆ ಪ್ರಾರಂಭವಿದೆಯೇ ಹೊರತು ಅದಕ್ಕೆ ಸಮಾರಂಭ ಸಮಾರೋಪ ಅನ್ನುವಂಥದ್ದಿಲ್ಲ. ಆದರೆ ಅದಕ್ಕೊಂದು ಒಂದು ತಿಂಗಳ ಕಾರ್ಯಕ್ರಮದಕ್ಕೆ ಮಾತ್ರ ಸಮಾರೋಪ ಅನ್ನುವ ಭಾವನೆಯನ್ನು ಇಟ್ಕೊಂಡು ಇವತ್ತು ನಾವೆಲ್ಲರೂ ಒಟ್ಟಾಗಿ ಸೇರಿ ಇವತ್ತು ಬಸವ ಸಂಸ್ಕೃತಿ ಅಭಿಯಾನದ ಸಮಾರೋಪ ಸಮಾರಂಭದಲ್ಲಿ ನಾವೆಲ್ಲ ಪಾಲ್ಗೊಂಡಿರುವಂತಹ ಅವರು. ನಾವೆಲ್ಲ ಭಾಗ್ಯವಂತರು, ಪುಣ್ಯವಂತರು, ಸುಕೃತಿಗಳು. ಯಾಕೆ ಅಂತಂದರೆ ನಾವು ಕರ್ನಾಟಕದಲ್ಲಿ ಜನ್ಮ ಪಡ್ಕೊಂಡಿದ್ದೀವಲ್ಲ, ಬಸವಣ್ಣನವರ ಜನ್ಮ ಭೂಮಿಯಲ್ಲೇ ನಾವು ಜನ್ಮ ಪಡ್ಕೊಂಡಿದ್ದೀವಿ ಅನ್ನೋದೇ ನಮ್ಮ ಹೆಗ್ಗಳಿಕೆ ಅಂತ ಹೇಳಬೇಕಾಗಿರುವಂತಹದ್ದು. ಹಾಗೆ ಇವತ್ತೇನಾದರೂ ಕರ್ನಾಟಕದ ಒಂದು ಮಹತ್ವ ಜಗತ್ತಿನಲ್ಲಿದೆ ಅಂತಂದರೆ ಅದು ಬಸವಣ್ಣನಿಂದ ನಮಗೆ ಈ ಜಗತ್ತಿಗೆ ಒಂದು ಖ್ಯಾತಿಯನ್ನು ಕೊಡುವಂಥ ಕೆಲಸ ಆಗ್ತಾ ಇರುವಂತಹದ್ದು. ಇವತ್ತು ಬಸವಣ್ಣನವರ ತತ್ವಗಳು, ವಿಚಾರಗಳು ಪ್ರತಿಯೊಬ್ಬರಿಗೂ ಬೇಕಾಗಿರುವಂತಹದ್ದು, ಪ್ರತಿಯೊಬ್ಬ ವ್ಯಕ್ತಿಗೂ ಬೇಕಾಗಿರುವಂಥ ದೇಶ, ಭಾಷೆ, ಜಾತಿ, ಜನಾಂಗ ಪ್ರಶ್ನೆಯೇ ಇಲ್ಲ. ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಉತ್ತಮ ಜೀವನವನ್ನು ಸಾಗಿಸೋದಕ್ಕೆ ಬೇಕಾದಂತಹ ಮಾನವೀಯ ಸಂವಿಧಾನವನ್ನು ಕೊಟ್ಟಂತಹ ಅವರು 12ನೇ ಶತಮಾನದ ಬಸವಣ್ಣನವರು ಅಂತ ನಾವೆಲ್ಲ ಹೆಮ್ಮೆಯಿಂದ, ಅಭಿಮಾನದಿಂದ ಹೇಳಬೇಕಾಗಿರುವಂತಹದ್ದು. ಬಸವಣ್ಣನವರ ದೃಷ್ಟಿ ಎಷ್ಟು ವಿಶಾಲವಾಗಿತ್ತು ಅಂತಂದರೆ, ಬಸವ ಬಾರಯ್ಯ ಬಸವ ಬಾರಯ್ಯ ಮರ್ತ್ಯ ಲೋಕದೊಳಗೆ ಭಕ್ತರುಂಟು ಹೇಳಯ್ಯ, ಮತ್ತಾರು ಇಲ್ಲಯ್ಯ ಮತ್ತಾರು ಇಲ್ಲಯ್ಯ, ನಾನೊಬ್ಬನೇ ಭಕ್ತ, ಮಿಕ್ಕಿನ ಜನ ಲಿಂಗ ಲಿಂಗ ನೀನೇ ಅಯ್ಯ ಕೂಡಲ ಸಂಗಮದೇವ ಅನ್ನುವ ವಿಶಾಲ ದೃಷ್ಟಿಯನ್ನು ನೋಡಿದಾಗ ಬಸವಣ್ಣನವರ ಹೃದಯ ಎಂಥ ವಿಶಾಲವಾಗಿತ್ತು ಅಂದರೆ ಎಲ್ಲರನ್ನೂ ಒಲಗೊಳ್ಳುವಂತಹ, ಎಲ್ಲರನ್ನೂ ಪ್ರೀತಿಸುವಂತಹ ಒಂದು ಹೃದಯ ಅಂದರೆ ಅದು ಬಸವಣ್ಣನವರು ಮಾತ್ರ ಅಂತೇಳಿ ಕಾಣಬೇಕಾಗಿರುವಂತಹದ್ದು. ಈಗಾಗಲೇ ಅವರ ವಿಚಾರಗಳನ್ನು ಕುರಿತು ಅನೇಕರಲ್ಲಿ ಮಾತನಾಡ್ತಾ ಇರುವಂತಹ ಅವರು ಮಹಾತ್ಮ ಗಾಂಧೀಜಿಯವರು ಒಂದು ಮಾತನ್ನು ಹೇಳ್ತಾರೆ, ಬಸವಣ್ಣವರು ಕೊಟ್ಟಂತಹ ವಿಚಾರಗಳು, ಅವರ ತತ್ವಗಳು, ಅವರು ಬೋಧಿಸಿ ಆಚರಿಸಿದಂಥ ವಿಚಾರಗಳನ್ನು ಎಲ್ಲವನ್ನೂ ನನ್ನ ಕೈಲಿ ಪಾಲನೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಕೆಲವು ವಿಚಾರಗಳನ್ನು ಮಾತ್ರ ನಾನು ಪಾಲನೆ ಮಾಡೋದಕ್ಕೆ ಸಾಧ್ಯ ಆಗ್ತದೆ ಎನ್ನುವಂತಹ ಮಾತನ್ನ ನಮ್ಮ ಮಹಾತ್ಮ ಗಾಂಧೀಜಿಯವರು ಹೇಳಿರುವಂತಹ ಮಾತು ನೋಡಿದ್ರೆ ಬಸವಣ್ಣನವರು ಕೊಟ್ಟಿರುವಂತಹ ವಿಚಾರಗಳು ಎಷ್ಟು ದೊಡ್ಡದಾಗಿದ್ದಾವೆ, ವಿಶಾಲವಾಗಿದ್ದಾವೆ ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗಿರುವಂತಹದ್ದು. ಇವತ್ತು ಈಗಾಗಲೇ ಬೋಧಿಸಿದಾಗೆ ಸಕಲ ಜೀವಾತ್ಮರಿಗೆ ಲೇಸನೇ ಬಯಸುವ ನಮ್ಮ ಕೂಡಲ ಸಂಗನ ಶರಣರೇ ಕುಲಜನು. ಯಾರು ನಿಜವಾದಂತಹ ಶ್ರೇಷ್ಠ ವ್ಯಕ್ತಿ? ಹುಟ್ಟಿನಿಂದ ಯಾರೂ ಶ್ರೇಷ್ಠರಲ್ಲ, ಎಲ್ಲರೂ ಸಮಾನವೇ ಆಗಿರುವಂತಹವರು. ಆದರೆ ಆಚರಣೆಯ ಮೂಲಕ ಎಲ್ಲರಿಗೂ ಕೂಡ ಕಲ್ಯಾಣವನ್ನು ಬಯಸುವಂತಹದ್ದು, ಎಲ್ಲರ ಹಿತವನ್ನು ಬಯಸುವಂತಹದ್ದು, ಎಲ್ಲರಿಗೂ ಒಳಿತನ್ನೇ ಬಯಸುವಂತಹ ವ್ಯಕ್ತಿ ಯಾರಿರ್ತಾನೋ ಅವನು ನಿಜವಾದಂತಹ ಕುಲಜ ಅನ್ನುವಂತಹ ಮಾತನ್ನ ಬಸವಣ್ಣವರು ಸ್ಪಷ್ಟವಾಗಿ ತಿಳಿಸಿರುವಂತಹ ಅವರು. ಅಂತಹ ವಿಚಾರಗಳು ಇವತ್ತಿಗೂ ಬೇಕು, ಮುಂದೆಯೂ ಬೇಕು, ಎಂದೆಂದಿಗೂ ಬೇಕಾಗಿರುವಂತಹದ್ದು. ಈ ಒಂದು ಅಭಿಯಾನ ಒಂದು ತಿಂಗಳು ನಡೆದುಕೊಂಡು ಬಂದಿದೆ. ಬಹುಶಃ ಇದೆಲ್ಲ ಅಭಿಯಾನ ನಡೆಯಬೇಕಾದ್ರಷ್ಟು ಸುಲಭ ಅಲ್ಲ. ಇಲ್ಲಿ ಕುಳಿತಿರುವಂತಹ ಅನೇಕ ಪೂಜ್ಯರುಗಳು ಕೂಡ ಎಷ್ಟು ಶ್ರಮ ಪಟ್ಟಿದ್ದಾರೆ ಅಂದ್ರೆ ಅವರಿಗೆ ಗೊತ್ತಿರುವಂತಹದ್ದು. ಬಂಜೆ ಬೇನ ಅರಿಯಳು ಮೊಲದಾಯಿ ಮುದ್ದು ಬಲ್ಲಳೆ, ನೊಂದವರ ನೋವ ನೋಯವರೇ ಬಲ್ಲವರು ಅನ್ನುವ ಹಾಗೆ ಅವರು ಕಷ್ಟಪಟ್ಟಿರುವಂತಹದ್ದು ಅವರಿಗೆ ಗೊತ್ತು. ಒಂದು ತಿಂಗಳ ಪರ್ಯಂತರವಾಗಿ ಹಗಲು ಇರುಳು ಅನ್ನದೆ, ವಾರವೆಂದರಿಯ ದಿನವೆಂದರೆ ಏನೆಂದರಿಯನಯ್ಯ, ಇರುಳೆಂದರೆಯೇ ಹಗಲೆಂದರೆ ಏನೆಂದರೆ ಏನಯ್ಯ, ನಿಮ್ಮುವ ಪೂಜಿಸಿ ಎನ್ನುವ ಮರೆದೆ ಕೂಡಲ ಸಂಗಮ ದೇವ ಅನ್ನುವ ಹಾಗೆ ಎಲ್ಲ ಪೂಜ್ಯರುಗಳು ಕೂಡ ಬೀದರ್ನಿಂದ ಹಿಡಿದು ಚಾಮರಾಜನಗರದವರೆಗೆ ಹಳ್ಳಿ ಹಳ್ಳಿ ನಮ್ಮೆಲ್ಲ ಜಿಲ್ಲೆಗಳಿಗೆ ಸಂಚರಿಸುವುದರ ಮುಖಾಂತರವಾಗಿ ಬಸವಣ್ಣನವರ ಬೆಳಕನ್ನ ಎಲ್ಲ ಕಡೆಗೆ ಪಸರಿಸುವಂತ ಕೆಲಸವನ್ನ ಮತ್ತಷ್ಟು ಈ ಅಭಿಯಾನ ತುಂಬಿರುವಂತಹದ್ದು ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಬಸವ ಬೆಳಕಿನಲ್ಲಿ ನಾವೆಲ್ಲ ಬದುಕುವಂತಹದ್ದೇ ನಮಗೆ ಮುಖ್ಯ ಆಗಿರುವಂತಹದ್ದು. ಇವತ್ತು ಬೆಳಕಿದೆ, ಆ ಬೆಳಕಿನಲ್ಲಿ ಬದುಕುವ ಜೀವನ ನಮ್ಮದಾಗಬೇಕಾಗಿರುವಂತಹದ್ದು. ಎಲ್ಲ ಬಲ್ಲಿದನೆಯ ಕಲ್ಯಾಣ ಬಸವಯ್ಯ ಚೆಲ್ಲಿದನ ತಂದು ಶಿವಬೆಳಗ ನಾಡೊಳಗೆ ಸಲ್ಲೆತ್ತಿ ಜನರು ಹಾಡುವರು ಅನ್ನುವ ಹಾಗೆ ಆ ಬಸವ ಬೆಳಕು ಎಲ್ಲ ಕಡೆ ಇರಬೇಕಾಗಿರುವಂತಹದ್ದು. ಪ್ರತಿಯೊಬ್ಬರ ಮನೆ ಮನೆಗಳಲ್ಲಿ, ಮನ ಮನಗಳಲ್ಲಿ, ಬದುಕಿನಲ್ಲಿ ಇರಬೇಕು ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಬಸವ ಸಂಸ್ಕೃತಿಯ ಅಭಿಯಾನದ ಸಮಾರೋಪ ಸಮಾರಂಭದಲ್ಲಿ ಪಾಲ್ಗೊಂಡಿರೋದಕ್ಕೆ ಅತ್ಯಂತ ಸಂತೋಷ, ಆನಂದ ಉಂಟಾಗಿದೆ ಎನ್ನುವ ಮಾತನ್ನು ಹೇಳ್ತಾ ಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಬಹುಶಃ ಒಬ್ಬ ಮುಖ್ಯಮಂತ್ರಿಗಳಾಗಿ ಅವರು ಬಡ್ಜೆಟ್ ಮಂಡಿದ ಜೊತೆಗೆ ಒಬ್ಬ ಉತ್ತಮ ಅರ್ಥಶಾಸ್ತ್ರಜ್ಞರು. ಅವರು ಕಾನೂನು ಓದಿರೋದವರು, ಓದಿರೋದು ಕಾನೂನು, ಮಾಡಿರೋದೆಲ್ಲ ಅರ್ಥಶಾಸ್ತ್ರದ ಕೆಲಸ ಜಾಸ್ತಿ ಮಾಡ್ತಾ ಇದ್ದಾರೆ. ಕಾನೂನು ಬಿಟ್ಟೇ ಬಿಟ್ಟವ್ರು ಅವರು ಹೆಚ್ಚಿನದಾಗಿ. ಆದರೆ ಒಬ್ಬ ಅರ್ಥಶಾಸ್ತ್ರಜ್ಞರ ವಿಶೇಷತೆ ಗುಣಗಳನ್ನು ಇಟ್ಕೊಂಡು ಜನಸಾಮಾನ್ಯರ ನಾಡಿ ಮಿಡಿತವನ್ನು ಅರಿತು ಬಡವರು ಹೇಗಿದ್ದಾರೆ, ಕಷ್ಟದಲ್ಲಿ ಯಾರಿದ್ದಾರೆ, ಆ ಕಷ್ಟವನ್ನು ಪರಿಹರಿಸುವಂತಹ ಒಂದು ವಿಶೇಷವಾದ ಕಾಳಜಿಯನ್ನು ಇಟ್ಕೊಂಡು ಕೆಲಸವನ್ನು ಮಾಡ್ತಾ ಇರುವಂತಹ ಅವರು, ಅದು ಒಬ್ಬ ನಾಯಕನಲ್ಲಿ ಇರಬೇಕಾಗಿರುವಂತಹ ಅತ್ಯಂತ ಮುಖ್ಯವಾದಂತಹ ಗುಣ ಅಂತ ಮುಖ್ಯಮಂತ್ರಿಗಳಾಗಿರುವಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರ ಮಾತುಗಳಿಗೆ ನೀವೆಲ್ಲರಿಗೂ ಕಿವಿಯಾಗಬೇಕಾಗಿದೆ ಅನ್ನುವ ಮಾತನ್ನು ಹೇಳ್ತಾ ಎಲ್ಲರಿಗೂ ಕೂಡ ಬಸವಾದಿ ಪ್ರಮಥರ ಕೃಪೆ ಇರಲಿ ಅಂತ ಹಾರೈಸಿ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಪರಮ ಪೂಜ್ಯ ಮಹಾಸ್ವಾಮೀಜಿಯವರು ತಮ್ಮ ಅನಾರೋಗ್ಯ ಇದ್ರೂ ಕೂಡ ಅದು ಮುಖ್ಯ ಅಲ್ಲ, ನನಗೆ ಬಸವ ಸಂಸ್ಕೃತಿ ಸೇವೆನೇ ಮುಖ್ಯ ಅಂತೇಳಿ ತುಂಬಾ ಪ್ರೀತಿಯಿಂದ ಬಂದಿದ್ದಾರೆ ಪರಮ ಪೂಜ್ಯರು. ಭಕ್ತಿಯಿಂದ ಶರಣು ಶರಣಾರ್ಥಿಗಳನ್ನ ಹೇಳಿ ಅವ್ರಿಗೆ ಅಭಿನಂದನೆಯನ್ನ ವಂದನೆಗಳನ್ನ ಸಮರ್ಪಣೆ ಮಾಡ್ತಾ ಇದ್ದೇನೆ. ಆತ್ಮೀಯರೇ, ಕಳೆದ 2 ತಿಂಗಳಿಂದ ಈ ಎಲ್ಲ ಮಹಾಕಾರ್ಯಕ್ಕೆ ಒಂದು ಧ್ಯೇಯ, ಸಂಕಲ್ಪ, ಸೇವೆ, ಯೋಜನೆಗಳನ್ನು ರೂಪಿಸಿದವರು ಶಿವಸಂಚಾರದ ಶಿವನಿಧಿಗಳು. ತಮಗೆ ಗೊತ್ತಾಗಿದೆ, ಈ ಶಿವಸಂಚಾರದ ಮೂಲಕ ನಾಡಿನೆಲ್ಲೆಡೆ ಅನೇಕ ಮಹಾ ಕಾರ್ಯಗಳನ್ನು ಪೂರೈಸುತ್ತಿರುವ ಲಿಂಗಾಯತ ಮಠಾಧಿಪತಿಗಳ ಕೇಂದ್ರ ಶಕ್ತಿಯಾಗಿರುವ ಡಾಕ್ಟರ್ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಸಾಣೆಹಳ್ಳಿ. ಜೋರು ಚಪ್ಪಾಳೆ ತಟ್ಟಿ ಸ್ವಾಗತಿಸೋಣ. ಪೂಜ್ಯರು ತಮ್ಮ ನುಡಿಗಳನ್ನ ನಮ್ಮೊಟ್ಟಿಗೆ ಹಂಚಿಕೊಳ್ತಿದ್ದಾರೆ.
ಬಸವಾದಿ ಶಿವಶರಣರನ್ನ ಹೃನ್ಮಂದಿರದಲ್ಲಿ ಸ್ಮರಿಸಿ ವೇದಿಕೆಯಲ್ಲಿರುವ ಎಲ್ಲ ಪರಮ ಪೂಜ್ಯರಿಗೆ ಪ್ರಣಾಮಗಳನ್ನು ಸಲ್ಲಿಸಿ, ಅನೇಕರಿಗೆ ಅನುಮಾನ ಇತ್ತು, ಮುಖ್ಯಮಂತ್ರಿಗಳು ಬರ್ತಾರೋ ಇಲ್ವೋ ಅಂತ. ಆ ಅನುಮಾನಕ್ಕೆ ಏನು ಕಾರಣ ಅಂತ ನಿಮಗೆ ಗೊತ್ತಿದೆ, ಬಿಚ್ಚಿ ಹೇಳಲಿಕ್ಕೆ ಹೋಗಲ್ಲ. ಆದರೆ ಮುಖ್ಯಮಂತ್ರಿಗಳು ಮತ್ತೊಬ್ಬರ ಮಾತಿಗೆ ಕಿವಿಜೋಳು ಬೀಳುವಂಥವ್ರಲ್ಲ. ನಿಜವಾದ ಬಸವ ಭಕ್ತಿಯನ್ನು ಇಟ್ಟುಕೊಂಡು ಬಸವಣ್ಣನವರ ಕೆಲಸವನ್ನು ಮಾಡ್ತಾ ಬಂದಂಥವರು. ಹಾಗಾಗಿ ಅವರು ಈ ವೇದಿಕೆಯಲ್ಲಿ ಭಾಗವಹಿಸಿರುವಂಥದ್ದು ಬಸವ ಭಕ್ತಿಗೆ ಸಾಕ್ಷಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಗೊಂದು ಸಬ್ಜೆಕ್ಟ್ ಕೊಟ್ಟಿದ್ದಾರೆ ನಮ್ಮ ಅಥಣಿ ಸ್ವಾಮೀಜಿಯವರು, ಸಾಂಸ್ಕೃತಿಕ ನಾಯಕ ಬಸವಣ್ಣನವರು ಅಂತ. ನಾವು ಸಾಮಾನ್ಯವಾಗಿ ಬರ್ಕೊಂಡು ಓದೋದು ತುಂಬ ಕಷ್ಟ, ಆದರೆ ಇವತ್ತು ಅನಿವಾರ್ಯವಾಗಿ ಬರ್ಕೊಂಡು ಓದ್ತಾ ಇದ್ದೇವೆ. ಗುರುಲಿಂಗ ಜಂಗಮಕ್ಕೆ ಆಧಾರ ಬಸವಣ್ಣ, ಪಾದೋದಕ ಪ್ರಸಾದಕ್ಕೆ ಆಧಾರ ಬಸವಣ್ಣ, ಸರ್ವಾಪತ್ತಿಗೆ ಆಧಾರ ಬಸವಣ್ಣ, ಸ್ವರ್ಗ ಮರ್ತ್ಯ ಪಾತಾಳಕ್ಕೆ ಬಸವಣ್ಣನ ಚೈತನ್ಯವಿಲ್ಲದಿಲ್ಲ. ಆ ಬಸವಣ್ಣನ ಶ್ರೀಪಾದಕ್ಕೆ ನಮೋ ನಮೋ ಎನ್ನುತ್ತಿರ್ದಾತ ಅಂಬಿಗರ ಚೌಡಯ್ಯ. ಜಗತ್ತಿನಲ್ಲಿ
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.